ರಾವಣೇಶ್ವರನೆಂದರೆ ಸಾಮಾನ್ಯ. ಆತನ ತಾಯಿ ಮಾಡುವ ಪೂಜೆಯನ್ನು ನಾವು ಭಂಗಗೊಳಿಸಿದವು ಅಂತಂದ್ರೆ ಯಾವ ಧರೆಯಲ್ಲಿ ನಾವು ಬಾಳೋ ಹಾಗೆ ಇಲ್ಲ ಕಣ. ದೇವಾನು ದೇವತೆಗಳು ಹೇಳ್ತಾರಪ್ಪ, ಸ್ವಲ್ಪ ಮನವನ್ನ ಮಾಡೋ, ಹೇಗಾದ್ರೂ ಮಾಡಿ ಆ ಲಿಂಗ ಪ್ರಸಾದವನ್ನೆಲ್ಲ ಕೊಚ್ಚಿ ಎಳತ. ದೇವತೆಗಳ ಮಾತಿಗೆ ಮನ್ನಣೆಯ ನಿತ್ತು ಹಿಂತಿರುಗಿ ಬಂದಿದ್ದಾನೆ ಸಮುದ್ರ ರಾಜ. ತಾಯಿ ತದೇಕ ಚಿತ್ತಳಾಗಿ ಪರಶಿವನ ಪ್ರಾರ್ಥನೆಯನ್ನು ಮಾಡುತ್ತಿದ್ದಾನೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಓಂ ನಮಃ ಶಿವಾಯ. ಹರ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಟವರ ಸುರನರ ಚರಣ ವಾಹನ ಓಂ ನಮಃ ಶಿವಾಯ. ಭವಭಾಷನಾಶ ಈಶಾ ಗಿರಿಜೇಶ ಭಸ್ಮಾಂಗಭೂಷ ಭವಭಾಷನಾಶ ಈಶ ಗಿರಿಜೇಶ ಭಸ್ಮಾಂಗಭೂಷ ಚರಣ ವಿಹಾರ ಚರಣ ವಿಹಾರ ಓಂ ನಮಃ ಶಿವಾಯ, ಹರ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಮಹಾನುಭಾವಳಾದ ತಾಯಿ ತದೇಕ ಚಿತ್ತಳಾಗಿ ಪ್ರಾರ್ಥನೆಯನ್ನು ಮಾಡುತ್ತಿದ್ದಾಳೆ. ಕಂಡ ಕೂಡಲೇ ಸಮುದ್ರರಾಜ ತನ್ನ ಕೈಯನ್ನೊಂದು ಸಲ ಜೋರಾಗಿ ಬೀಸಿದರಂತೆ. ಆತನ ಆಣತಿಯಂತೆ ಸಮುದ್ರದಲ್ಲಿ ಬಿರುಗಾಳಿ ಎತ್ತಿದೆ. ಏನು ಭರ್ರನೆ ಬೀಸುವ ಬಿರುಗಾಳಿಯನ್ನು ಕಂಡು ಅಕ್ಕಪಕ್ಕದಲ್ಲಿದ್ದ ಸಖಿಯರೆಲ್ಲ ಓಡೋಡು ಬಂದಿದ್ದಾರೆ. ಓಡೋಡು ಬಂದವರೇ ಹೇಳ್ತಿದ್ದಾರೆ, ಅಮ್ಮ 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 ಕೈಕಸಾರಾಣಿ, ಅಮ್ಮ ಎಚ್ಚರವಾಗಿ ತಾಯಿ, ಸಾಗರದಲ್ಲಿ ಬಿರುಗಾಳಿ ಎತ್ತಿದೆ, ಅಮ್ಮ ಕಣ್ಣನ್ನ ಬಿಡಿ. ಏನು ಈ ತಾಯಿ ಯಾವ ಅಡಚಣೆಗೆ ಅವಕಾಶವನ್ನು ಕೊಡದೆ ಬಹಿರ ಪ್ರಪಂಚದ ಅರಿವಿಲ್ಲದೆ ತದೇಕ ಚಿತ್ತಳಾಗಿ ಕೂತಿದ್ದ. ನೋಡಿ, ಇದಕ್ಕೆ ಹೇಳ್ತಾರೆ ಭಕ್ತಿ. ಕಣ್ಣು ಮುಚ್ಚಿ ದೇವರ ಸ್ಮರಣೆಯನ್ನು ಮಾಡ್ತಿದ್ದೆವು ಅಂದ್ರೆ ನಮಗೆ ಅಕ್ಕಪಕ್ಕದಲ್ಲಿ ಏನಾಗುತ್ತಾ ಇದೆ ಅಂತ ಗೊತ್ತಾಗ್ಬಾರ್ದು. ಕಣ್ಣು ಮುಚ್ಚಿ ಶಂಭೋ ಅಂತ ಕಣ್ಣು ಮುಚ್ಕೊಂಡು ನಮ್ಮ ಮನಸ್ಸು ಹೋಗಿದ್ದೆ ಶಿವನಲ್ಲಿ ಸೇರ್ಕೊಂಡ್ಬಿಡುತ್ತೆ. ಬಹಳ ಜನ ಈಗಲೂ ದೇವಸ್ಥಾನಕ್ಕೆ ಬರ್ತಾರೆ, ಬಾಗಿಲ ಚಪ್ಪಲಿ ಬಿಟ್ಟು ಬಿಡ್ತಾರೆ. ಅವರು ದೇವಸ್ಥಾನದ ಒಳಗಡೆ ಹೋಗಿದ್ದೆ ಕೈಗಳನ್ನು ಜೋಡಿಸ್ತಾರೆ. ತಂದೆ ನೀನೆ, ತಾಯಿ ನೀನೆ, ಬಂಧು ನೀನೆ, ಬಳಗ ನೀನೆ, ಎಲ್ಲ ನೀನೆ. ಅವ್ರು ಏನ್ರಿ ಮಾಡ್ತಾರೆ, ಎಲ್ಲ ನೀನೆ ಅಂತ ಹೇಳಿ ಅವರು ಬಿಟ್ಟಿರ್ತಾರಲ್ಲ ಎಕ್ಕಡ, ಅದನ್ನೇ ನೋಡ್ತಾರೆ. ಇಂಥವ್ರಿಗೆಲ್ಲರೂ ಸಿಗ್ತಾನೆ ದೇವರು. ಮಹಾನುಭಾವನಾಗಿರಬಹುದಾದ ಪರಮಾತ್ಮನನ್ನ ಒಮ್ಮೆ ನಾವು ಹೇ ದೇವಾ ಕಾಪಾಡು ಅಂದ್ರೆ ಸಾಕು, ಆತ ವೈಕುಂಠ ಕೈಲಾಸ ಎಲ್ಲ ಬಿಟ್ಟು ಬಂದ್ಬಿಡು. ಹೇಗೆ ಬರ್ತಾನೆ? ಮಗುವು ತಾನು ಅಮ್ಮ ಅಂತ ಕರೆದ ಕೂಡಲೇ ತಾಯಿ ತನ್ನ ಅನಿತ ಕಾರ್ಯಗಳೆಲ್ಲವರ ಬಿಟ್ಟು ಎದ್ದೋಡಿ ಬಂದು ತನೆಯನನ್ನ ಎತ್ತಿ ಅಪ್ಪಿ ಮುದ್ದಾಡಿದನು. ಮಹಾನುಭಾವನಾಗಿರಬಹುದಾದಂತಹ ಪರಶಿವನು ಭಕ್ತಿಗಾಗಿ ತಾನು ಇಲ್ಲಿ ಕುಳಿತಿರಬೇಕಾದರೆ ಅಲೆಯೊಂದು ತಾನು ಭರ್ರನೆ ಜೋರಾಗಿ ಬೀಸಿ ತಾಯಿ ಯಾವ ಅಡಚಣೆಗೆ ಅವಕಾಶ ಕೊಡದೆ ತದೇ ಕಚತ್ತಳಾಗಿ ಪರಶಿವನ ಪ್ರಾರ್ಥನೆಯನ್ನು ಮಾಡುತ್ತಿದ್ದಾಳೆ. ಏನ ತಾನು ಅಂತರಂಗದಲ್ಲಿ ಪರಶಿವನನ್ನ ಇರಿಸಿದ್ದಾಳೆ. ಕ್ರಿಯಾ ಎಂಬ ಪುಷ್ಪವನ್ನ ಎರಚಿ ಭಕ್ತಿ ಎಂಬ ಪ್ರಣತೆಯಿಂದ ಆ ರತಿಯನ್ನ ಬೆಳಗುತ್ತಿದ್ದಾಳೆ. ಕಂಡ ಕೂಡಲೇ ಅಲೆಯೊಂದು ತಾನು ಜೋರಾಗಿ ಬೀಸಿ ಆ ತಾಯಿ ನಿರ್ಮಿಸಿದಂತಹ ಲಿಂಗ ಪ್ರಸಾದ ಎಲ್ಲ ಕೊಚ್ಕೊಂಡು ಹೊರಟು. ಬಹಳ ವೇಳೆಯಾಯಿತು. ಈ ಅಮ್ಮ ಮೆಲ್ಲನೆ ಕಣ್ಣನ್ನು ಬಿಟ್ಟಿದ್ದಾಳೆ. ಕಣ್ಣು ಬಿಟ್ಟು ನೋಡುವಾಗ ತಾನು ನಿರ್ಮಿಸಿದಂತಹ ಲಿಂಗವಿಲ್ಲ, ಪ್ರಸಾದವಿಲ್ಲ. ಆ ಕೈಕಸ ರಾಣಿ ಪಕ್ಕದಲ್ಲಿ ತಿರುಗಿ ಕೇಳುತ್ತಿದ್ದಾಳೆ, ಸಖಿ ಏನಾಯಿತೆ? ನಾನು ನಿರ್ಮಿಸಿದಂತಹ ಲಿಂಗ ಪ್ರಸಾದವಿಲ್ಲ, ಏನಾಯಿತು?
ಒಬ್ಬಾಕೆ ಹೇಳ್ತಾಳೆ, ಅಮ್ಮ ಅಮ್ಮ, ನೀವು ಕಣ್ಣು ಮುಚ್ಚಿ ಪ್ರಾರ್ಥನೆಯನ್ನು ಮಾಡುತ್ತಿದ್ರಿ, ಅಲೆಯೊಂದು ಬೀಸಿ ಎಲ್ಲವನ್ನ ಕೊಚ್ಚಿಕೊಂಡು ಹೊರಟು ಹೋಯ್ತಮ್ಮ. ಅಮ್ಮ, ನಿಮ್ಮನ್ನು ಎಷ್ಟು ಎಚ್ಚರ ಪಡಿಸಿದರೂ ನೀವು ಕಣ್ಣನ್ನ ಬಿಡಲಿಲ್ಲ ತಾಯಿ. ಈ ಅಮ್ಮ ಹೇಳ್ತಾಳೆ, ಹಾಗಾದರೆ ಶಿವನಿಗೆ ನಾನು ಮಾಡುವ ಪೂಜೆ ಇಷ್ಟವಿಲ್ಲ ಎಂದಾಯಿತು. ಆ ಶಿವನೇ ಬೇಡ ಎಂದ ಮೇಲೆ ನಿನ್ನ